ಜೈ ಶ್ರೀಮನ್ನಾರಾಯಣ. ಶ್ರೀಮತೆ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಹೀಗೆ ಹತ್ತು ಸಾವಿರ ಜನ ಒಂದು ಕಡೆ ನೆರೆದಿದ್ದಾರೆ. ಅವರ ಎದುರುಗಡೆ ರಾಮಾನುಜರು ಆಸೀನರಾಗಿದ್ದಾರೆ. ಮಧ್ಯದಲ್ಲಿ ಒಂದು ಪರದೆಯನ್ನು ಹಾಕಲಾಗಿದೆ. ರಾಮಾನುಜರ ಮುಖ ಇವರಿಗೆ ಕಾಣಬಾರದು, ಇವರ ಮುಖ ಆ ಹತ್ತು ಸಾವಿರ ಜನಗಳಿಗೆ ಕಾಣದಂತೆ ಪರದೆಯನ್ನು ಎಳೆಯಲಾಗಿದೆ. ಪರದೆಯ ಹಿಂದಗಡೆ ರಾಮಾನುಜರು ಕೂತ್ಕೊಂಡಿದ್ದಾರೆ. ಅವರು ಆದಿಶೇಷ ಅವತಾರವನ್ನು ತಾಳಿದ್ದಾರೆ. ಅವರ ಹಿಂದೆ ಹತ್ತು ಸಾವಿರ ಎಡೆಗಳ ಆದಿಶೇಷನು ಬಂದಿದ್ದಾನೆ. ಅವರು ಹತ್ತು ಸಾವಿರ ಜನರು ಒಂದೊಂದು ಒಂದೊಂದು ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾ ಇದ್ದಾರೆ. ಹತ್ತು ಸಾವಿರ ಎಡೆಗಳ ಸರ್ಪ ಆದಿಶೇಷ ಪನ್ನಗ ಒಂದೊಂದು ಪ್ರಶ್ನೆಗೂ ಉತ್ತರ ಒಂದೊಂದು ಎಡೆಯಿಂದ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದಾರೆ ಆದಿಶೇಷ. ಹೀಗೆ ಅನೇಕ ಪ್ರಶ್ನೆಗಳಿಗೆ ಉತ್ತರಗಳು ಬಂದಾಗ ಅವರಿಗೆ ಗಾಬರಿ ಆಗ್ತದೆ. ಸರಿ, ಇಷ್ಟೊಂದು ವೇಗವಾಗಿ ನಾವು ಕೇಳಿದ ಪ್ರಶ್ನೆಗಳಿಗೆ ಆಚಾರ್ಯರು, ರಾಮಾನುಜ ಆಚಾರ್ಯರು ಉತ್ತರಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ ಅಂದ ಮೇಲೆ ಅವರೇ ನಿಜವಾದ ವೇದಗಳನ್ನು, ಉಪನಿಷತ್ತುಗಳನ್ನು ಮತ್ತು ಎಲ್ಲ ಸಂದರ್ಭದಲ್ಲಿ ಈ ಜನರ ಕಷ್ಟ ನಷ್ಟಗಳನ್ನು ಅರಿತುಕೊಳ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾರೆ ರಾಮಾನುಜರು ಅಂತಕ್ಕಂಥ ವಿಷಯವನ್ನು ಎಲ್ಲರೂ ತಿಳ್ಕೊಂಡು ಏನ್ ಮಾಡ್ತಾರೆ, ಅಲ್ಲಿ ಆರು ಸಾವಿರ ಜನ ರಾಮಾನುಜರ ಆಚಾರ್ಯರಿಗೆ ಅವರ ಪಾದಗಳಿಗೆ ನಮಸ್ಕರಿಸಿ ಆರು ಸಾವಿರ ಜನ ಶ್ರೀ ವೈಷ್ಣವ ಪಂಥಕ್ಕೆ ಸೇರ್ಪಡೆ ಆಗ್ತಾರೆ. ಇನ್ನು ನಾಲ್ಕು ಸಾವಿರ ಜನ ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ನಾವು ಜೈನ ಧರ್ಮವನ್ನು ಸ್ವೀಕಾರ ಮಾಡ್ತೇವೆ, ನಮಗೆ ಬೇಡ ಏನೇ ಆಗಲಿ ಅಂದಾಗ ಆಚಾರ್ಯರು ಸಂತೋಷ ಅಂತಾರೆ, ಅದಕ್ಕೇನಿಲ್ಲ, ತೊಂದರೆ ಏನಿಲ್ಲ, ನಿಮ್ಮ ಧರ್ಮ ನೀವು ಪಾಲಿಸಿಕೊಂಡು ಹೋಗಿ ಅಂದಾಗ ಈ ರೀತಿ ಆಗಿರ್ತಕ್ಕಂಥ ಒಂದು ಪವಾಡವೇ ಈ ದೃಶ್ಯದಲ್ಲಿ ನಾವು ಕಾಣಬಹುದು. ಹೀಗೆ ನಡೀತಾ ಇರಬೇಕಾದ್ರೆ ಒಂದು ದಿವಸ ರಾಮಾನುಜಾಚಾರ್ಯರು ರಾಜರಿಗೆ ಹೇಳ್ತಾರೆ, ನಂದೊಂದು ಮನವಿ ಇದೆ ರಾಜನ್, ಅದನ್ನು ನೀವು ನೆರವೇರಿಸಬೇಕು ಅಂತೇಳಿ. ಸರಿ ಹೇಳಿ ಏನೋದಂತೇಳಿ ಅಂದಾಗ ರಾಮಾನುಜರು ಕೇಳ್ಕೊಳ್ತಾರೆ, ಇಲ್ಲಿ ತೊಂಡನೂರಿನಲ್ಲಿ ಒಂದು ಕೆರೆಯನ್ನು ನಿರ್ಮಾಣ ಮಾಡಬೇಕು ದೊಡ್ಡದಾಗಿ, ಜನರಿಗೆ ಬಹಳ ಅನುಕೂಲ ಆಗುತ್ತೆ, ನೀರಿನ ಅನುಕೂಲ ಆಗುತ್ತೆ, ಕುಡಿಯೋ ನೀರಿಗೆ ಅನುಕೂಲ ಆಗುತ್ತೆ ಮತ್ತು ಬೆಳೆಯಲಿಕ್ಕೆ ಇಲ್ಲಿ ಬೆಳೆಗಳಿಗೆ, ಹೊಲಗಳಿಗೆ, ಗದ್ದೆಗಳಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಷಯವನ್ನು ಹೇಳಿದಾಗ ಆ ವಿಷ್ಣುವರ್ಧನ ಕೆರೆಯನ್ನು ನಿರ್ಮಾಣ ಮಾಡಲಿಕ್ಕೆ ಒಪ್ಕೊಳ್ತಾರೆ. ಒಪ್ಕೊಂಡು ರಾಮಾನುಜರ ಒಂದು ಅವರ ಉಪಸ್ಥಿತಿಯಲ್ಲಿ ಕೆರೆಯ ನಿರ್ಮಾಣ ಆಗುತ್ತೆ, ತಯಾರು ಮಾಡ್ತಾರೆ, ದೊಡ್ಡದಾಗಿ ಕೆರೆ ಆಗುತ್ತೆ. ನಾವು ತೊಂಡನೂರಿಗೆ ಹೋದಾಗ ನೋಡ್ಬೋದು, ದೊಡ್ಡದಾದ ಕೆರೆ ಇದೆ ಅಲ್ಲಿ. ಒಂದು ನಾನು ಹೋಗಿದ್ದೇನೆ ಎರಡು ಮೂರು ಸಲ. ಹೋದಾಗ ಆ ಕೆರೆ ಒಂದು ಸಲ ಮಳೆಗಾಲದಲ್ಲಿ ಹೋದಾಗ ತುಂಬಿ ಹರಿತಾ ಇತ್ತು. ಕೋಡೆಯಿಂದ ಒಂದು ಗೇಟ್ ಇದೆ, ಈ ಕಡೆ ನೀರು ಬಿಡುತ್ತಾರೆ. ಬಿಟ್ಟಾಗ ಆ ಗುಡ್ಡಗಳ ಮುಖಾಂತರ, ಕಲ್ಲುಗಳ ಮುಖಾಂತರ ಬಂದು ಹರಿತಾ ಇರ್ತದೆ ನೀರು. ಮೇಲಿಂದ ಬಿದ್ದಾಗ ಒಂದು ರಭಸದಲ್ಲಿ ಆ ಒಂದು ಜಲಪಾತ, ಸಣ್ಣ ಜಲಪಾತದ ರೂಪದಲ್ಲಿ ಬೀಳುತ್ತೆ. ಅಲ್ಲಿ ಕೆಳಗಡೆ ನಾವು ಕುಂತಾಗ ಆ ನೀರಿನ ರಭಸಕ್ಕೆ ನಮ್ಮ ಮೈಯೆಲ್ಲ ನೋವುಗಳೆಲ್ಲ ಕಡಿಮೆ ಆಗ್ತಕ್ಕಂಥ ಒಂದು ಇದು ಇದೆ. ಅಲ್ಲಿ ಅಷ್ಟೊಂದು ಸಂತೋಷ ಇರುತ್ತೆ. ಅಲ್ಲಿ ಸ್ನಾನ ಮಾಡಿ ಬಂದಿದ್ದೇನೆ. ಆ ದೇವಸ್ಥಾನ ಅಲ್ಲಿ ಆ ಕೆರೆಯ ಹತ್ತಿರ ಒಂದು ದೇವಸ್ಥಾನ ಇದೆ, ನಂಬಿ ನಾರಾಯಣ ದೇವಸ್ಥಾನ ಅಂತೇಳಿ. ಅದನ್ನು ನಾವು ಅಲ್ಲಿ ಆ ಶ್ರೀಮದ್ ಭಗವದ್ ಆಚಾರ್ಯರು ಏನು ಇಲ್ಲಿ ಸರ್ಪ ಆಗಿ ಉತ್ತರಗಳನ್ನು ನೀಡಿದಾರಲ್ಲ, ಅದೇ ಒಂದು ರೂಪದಲ್ಲಿ ಮೂರ್ತಿಯನ್ನು ತಯಾರಿಸಿ ಅಲ್ಲಿ ನಂಬಿ ನಾರಾಯಣ ಅಂತಕ್ಕಂತೇಳಿ ಆ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದನ್ನು ಸಹ ರಾಮಾನುಜರು ಹೇಳಿದಾಗ ಈ ರಾಜರೇ ಖುದ್ದು ಇದೆಲ್ಲ ಉತ್ತರಗಳನ್ನು ಕೊಟ್ಟಿರ್ತಾರಲ್ಲ, ಅದಕ್ಕೆ ಅವರು ಸಂತೋಷಪಟ್ಟು ಆ ರಾಜರೇ ಅಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಇವರು ಆ ಕುಂತಿರ್ತಕ್ಕಂಥ ಭಂಗಿಯಲ್ಲಿ ಆದಿಶೇಷ ಹಿಂದಗಡೆ ರಾಮಾನುಜರು ಕುಂತಿರ್ತಾರೆ. ಅದೇ ಭಂಗಿಯಲ್ಲಿ ನಂಬಿ ನಾರಾಯಣ ಅಂತಕ್ಕಂಥ ದೇವಸ್ಥಾನವನ್ನು ಅಲ್ಲಿ ಕಟ್ಟಿಸ್ತಾರೆ ರಾಜರು. ಹೀಗೆ ಇರಬೇಕಾದ್ರೆ ರಾಜರಂತ ಅವ್ರಿಗೆ ಏನಾಗುತ್ತೆ, ಒಂದು ದಿವಸ ಕನಸು ಬೀಳುತ್ತೆ ರಾಮಾನುಜರಿಗೆ. ಈ ತೊಣ್ಣೂರಿನಲ್ಲಿ ಮಲ್ಕೊಂಡಿರ್ಬೇಕಾದ್ರೆ ಬೆಳಗಿನ ಜಾವ ಕನಸು ಬೀಳುತ್ತೆ. ಕನಸಿನಲ್ಲಿ ನಾರಾಯಣ ಬರ್ತಾನೆ. ನಾರಾಯಣ ಬಂದು ಹೇಳ್ತಾನೆ, ನಾನು ಮೇಲುಕೋಟೆಯಲ್ಲಿ ನೆಲೆಸಿದ್ದೆ, ನಾನು ಚಲುವನಾರಾಯಣ ಅಂತೇಳಿ, ನನ್ನನ್ನು ಈ ಅನ್ಯ ಧರ್ಮೀಯರು ಬಂದು ಧ್ವಂಸ ಮಾಡಿ ದೇವಸ್ಥಾನ ಧ್ವಂಸ ಮಾಡಿದ್ದಾರೆ. ಅವಾಗ ನಾನು ಒಂದು ಹುತ್ತದಲ್ಲಿ ಸೇರಿಕೊಂಡಿದ್ದೇನೆ, ಹುತ್ತದಲ್ಲಿದ್ದೇನೆ, ಆ ಹುತ್ತದ ಒಳಗಡೆ ನಾನಿದ್ದೇನೆ, ಅದನ್ನು ನೀನು ಹೊರತೆಗೆದು ಪ್ರತಿಷ್ಠಾಪನೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಕನಸಿನಲ್ಲಿ ಚಲುವನಾರಾಯಣ ಸ್ವಾಮಿಗಳು ಬಂದು ಹೇಳಿದಾಗ ಇವರಿಗೆ ಎಚ್ಚರ ಆಗಿ ರಾಜರಿಗೆ ಹೇಳುತ್ತಾರೆ ಈ ವಿಷಯ. ಹೇಳಿದಾಗ ಸರಿ ಆಚಾರ್ಯರೇ, ಆಗಲೇ ನೋಡೇ ಬಿಡೋಣ ಅಂತೇಳಿ ಆ ಏನು ತೋರಿಸಿರ್ತಾರಲ್ಲ ಒಂದು ಮಾರ್ಗ, ಇಂತಲ್ಲೇ ನಾನು ಇದ್ದೀನಿ ಅಂತೇಳಿ. ಆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ. ಆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಕೆಳಗಡೆ ಹುತ್ತ ಇದೆ, ಅಲ್ಲಿ ನಾನಿದ್ದೇನೆ ಅಂತೇಳಿ ಹೇಳಿರ್ತಾರೆ ಕನಸಿನಲ್ಲಿ. ಅದೇ ರೀತಿ ರಾಜರು ಅನೇಕ ಮಹಿಳೆಯರ ಜೊತೆಗೆ ಬರ್ತಾರೆ. ಯಾಕಂದ್ರೆ ಹುತ್ತ ಇದೇನೋ ಇಲ್ಲ ನೋಡೋಣ ಅಂತೇಳಿ ಎಷ್ಟೋ ಮಹಿಳೆಯರು ಮತ್ತು ಕುಂಭಗಳು ಆ ಎಲ್ಲ ಬರ್ತಾವೆ. ರಾಮಾನುಜರು ಹೇಳಿದ್ದು ನಿಜಾನೇ ಇರುತ್ತಂತ ಅವರಿಗೆ ಗೊತ್ತು. ಅಲ್ಲಿ ನೋಡಿದ್ರೆ ಹುತ್ತ ಇರುತ್ತೆ.
ಹುತ್ತ ಇರುತ್ತೆ. ಅದೆಲ್ಲ ನೋಡಿ ಮತ್ತೆ ಮಹಿಳೆಯರನ್ನ ಕುಂಭಾಭಿಷೇಕದ ಮುಖಾಂತರ ಹಾಲಿನ ಕುಂಭಗಳನ್ನು ತಗೊಂಡು ಬರ್ತಾರೆ ಮಹಿಳೆಯರು. ಹಾಲಿನ ಕುಂಭಗಳನ್ನು, ಕೊಡಗಳನ್ನು, ಬಿಂದಿಗೆಗಳನ್ನು ಹೊತ್ತುಕೊಂಡು ಬಂದು ಹುತ್ತದ ಮೇಲೆ ಸುರಿತಾರೆ ಮುತ್ತೈದೆಯರು. ಸುರಿತಾ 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 ಹೋದಂಗೆಲ್ಲ ಕಪ್ಪು ಶಿಲೆ ಹೊರಗೆ ಕಾಣುತ್ತೆ. ಮೊದಲು ಆ ಸ್ವಾಮಿಯ ಕಿರೀಟ ಕಾಣುತ್ತೆ ತಲೆಯ ಮೇಲೆ. ಅದನ್ನು ನೋಡಿ ಗಾಬರಿ ಆಗ್ತದೆ, ಏ ಎಲ್ಲ ಬಂದ ಸ್ವಾಮಿ ಬಂದ ಅಂತೇಳಿ ಮತ್ತೆ ಆ ಎಲ್ಲ ಅಗದು ತೆಗೀತಾರೆ. ತೆಗೆದಾಗ ಆ ಶ್ರೀಮನ್ ನಾರಾಯಣ ಚಲುವನಾರಾಯಣ ಮೂರ್ತಿ, ಶಿಲೆಯ ಮೂರ್ತಿ ಅಲ್ಲಿ ಇರುತ್ತೆ. ಅದನ್ನು ನಿಧಾನವಾಗಿ ಬೇರ್ಪಡಿಸಿ ತೆಗೆದುಕೊಂಡು ಹೋಗಿ ಆ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ತಾರೆ. ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಹೇಳಿರ್ತಾರಲ್ಲ ದೇವರು. ಅವಾಗ ರಾಮಾನುಜರಿಗೆ ಏನಂದ್ರೆ ಪುಂಡ್ರ ಇರೋದಿಲ್ಲ, ಎಲ್ಲ ಖಾಲಿಯಾಗಿ ಹೋಗಿರುತ್ತೆ, ಅಲ್ಲಿ ಸಿಗ್ತಿರೋದಿಲ್ಲ. ಬಿಳಿ ನಾಮ ಬೇಕಲ್ಲ ಹಚ್ಕೊಳ್ಳಿಕ್ಕೆ ಹಣೆಗೆ. ಅವಾಗ ನಾರಾಯಣ ಹೇಳ್ತಾರೆ, ಚಲೋ ನಾರಾಯಣ, ರಾಮಾನುಜ ನಿನಗೆ ಪುಂಡ್ರ ಬೇಕಂದ್ರೆ ಏನು ತೊಂದರೆ ಇಲ್ಲ, ಈ ಹುತ್ತದಲ್ಲಿ ನಾನಿದ್ದೇನಲ್ಲ ಅದರ ಪಕ್ಕದಲ್ಲೇ ಒಂದು ಗುಡ್ಡೆ ಇದೆ, ಆ ಗುಡ್ಡೆಯನ್ನು ನನ್ನ ವಾಹನ ಗರುಡ ತಂದು ಹಾಕಿದ್ದಾನೆ. ಆ ಮೇಲಿನ ಮಣ್ಣನ್ನು ತೆಗೆದಾಗ ಒಳಗಡೆ ಬಿಳಿ ಮಣ್ಣು, ಶುದ್ಧವಾದ ಬಿಳಿ ಮಣ್ಣು ಸಿಕ್ಕುತ್ತೆ ನಿನಗೆ, ಅದರಿಂದ ನೀನು ಪುಂಡ್ರ ಧರಿಸ್ಕೋಬಹುದು ಅಂತ ಹೇಳ್ತಾನೆ ಚಲುವನಾರಾಯಣ ಸ್ವಾಮಿ. ಅದರಂತೆ ಇವರು ಆ ಏನು ಹುತ್ತ ಇರುತ್ತೆ ಅದರ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡದಾದ ಗುಡ್ಡೆ ಇರುತ್ತೆ, ಅಲ್ಲಿ ಹೋಗಿ ತ್ರಿದಂಡಿಯಿಂದ ಈಗೀಗ ಅಗೀತಾರೆ. ಒಂದು ಎರಡು ಏಟ ಹಾಕಿದಾಗ ಒಳಗಡೆ ಶುದ್ಧವಾದ ಮಣ್ಣು ಕಾಣುತ್ತೆ, ಬಿಳಿ ಮಣ್ಣು. ಎಲ್ಲವನ್ನು ಅಗದಿ ತೆಗೆದು ಸಂಗ್ರಹ ಮಾಡ್ಕೊಳ್ತಾರೆ. ಸ್ವಲ್ಪ ತಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಬಂದು ನೋಡಿದಾಗ ಬೆಣ್ಣೆ ಬೆಣ್ಣೆ ತರ ಇರುತ್ತೆ. ನೀವು ಪುಂಡ ಧರಿಸಿದೋ ಧರಿಸೋರಾದರೆ ಮೇಲುಕೋಟೆಗೆ ಹೋದಾಗ ಅಲ್ಲಿ ನೀವು ತಿರುಮಣಿಯನ್ನು ತೆಗೆದುಕೊಳ್ಳಿರಿ, ಬಹಳ ಚೆನ್ನಾಗಿರ್ತದೆ. ಬೇರೆ ಬೇರೆ ಸಿಗುತ್ತೆ, ಬಟ್ ಅವರಿಗೆ ಕೇಳಬೇಕು, ಒಳ್ಳೆ ತಿರುಮಣಿ ಕೊಡು ಅಂದರೆ ಕೊಡ್ತಾರೆ. ಬಹಳ ಶುದ್ಧವಾದ ತಿರುಮಣಿ, ಅಲ್ಲಿ ಶುದ್ಧವಾದ ಮಣ್ಣಿನಿಂದ ತಯಾರಿಸಿದ್ದು. ಆ ರಾಮಾನುಜ ಆಚಾರ್ಯರು ಅವರೇ ಸ್ವೀಕಾರ ಮಾಡಿರ್ತಕ್ಕಂಥ ಅವರು ತಮ್ಮ ಹಣೆಗೆ ಅದರಿಂದ ಆ ಮಣ್ಣಿಂದ, ಶುದ್ಧವಾದ ಬಿಳಿ ಮಣ್ಣಿನಿಂದ ಏನು ಪುಂಡ್ರವನ್ನು ಧರಿಸಿಕೊಂಡ್ರು ಅದೇ ಮಣ್ಣು ಅಲ್ಲಿ ಸಿಕ್ಕುತ್ತೆ. ಆ ಪುಂಡ್ರವನ್ನು ನಾವು ಧರಿಸಿದರೆ ಎಷ್ಟು ಧನ್ಯ ಆಗುತ್ತೆ ನಮಗೆ. ನಾನು ಹೋದಾಗೆಲ್ಲ ತೆಗೆದುಕೊಂಡು ಬಂದಿದ್ದೆ, ಬಹಳ ಚೆನ್ನಾಗಿರ್ತದೆ ಅದು. ಈ ರೀತಿಯಾಗಿ ಅವರಿಗೆ ಪುಂಡ್ರ ಧರಿಸಲು ಅವರಿಗೆ ಒಂದು ಸಿಕ್ಕುತ್ತೆ ಭಸ್ಮ ಅಥವಾ ಈ ನಾಮದ ಶುದ್ಧವಾದ ಮಣ್ಣು. ಹೀಗೆ ಇರಬೇಕಾದ್ರೆ ಒಂದು ದಿವಸ ರಾಜರಿಗೆ ಹೇಳ್ತಾರೆ, ನೋಡಿ ರಾಜ, ಈ ದೇವರನ್ನ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿ ಒಂದು ದೇವಸ್ಥಾನ ಗುಡಿ ನಿರ್ಮಾಣ ಮಾಡಬೇಕು ಅಂತೇಳಿ.
ಅವಾಗ ರಾಜರು ಒಪ್ಕೊಳ್ತಾರೆ, ಸರಿ ಆಚಾರ್ಯರೇ ನೀವು ಹೇಗೆ ಹೇಳ್ತೀರಾ ಹಾಗೆ ಆಗ್ಲಿ ಅಂತೇಳಿ ಒಳ್ಳೆ ಒಂದು ಮುಹೂರ್ತ ನೋಡ್ತಾರೆ. ನೋಡಿ ಆ ದೇವರ ಪ್ರತಿಷ್ಠಾಪನೆ ಮಾಡಬೇಕಲ್ಲ, ನಿರ್ಮಾಣ ಗರ್ಭಗುಡಿ ನಿರ್ಮಾಣ ಆಗುತ್ತೆ. ನಿರ್ಮಾಣ ಆಗಿ ಆ ದೇವರನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾರೆ. ಹೀಗೆ ಆ ಚಲುವನಾರಾಯಣ ಸ್ವಾಮಿಯ ದೇವಸ್ಥಾನ ನಿರ್ಮಾಣ ಆಗುತ್ತೆ. ಅದು ಹೊಯ್ಸಳ ರಾಜನಿಂದ, ಹರ್ಷವರ್ಧನಿಂದ ಅದರ ಎಲ್ಲ ಪೂರ್ತಿಯಾದಂಥ ಒಂದು ಜವಾಬ್ದಾರಿಯನ್ನ ಆಚಾರ್ಯ ರಾಮಾನುಜರೇ ವಹಿಸ್ಕೊಂಡಿರ್ತಾರೆ. ಹೀಗೆ ಇರಬೇಕಾದರೆ ನಮಗೆಲ್ಲರಿಗೂ ಗೊತ್ತು ಏನೆಂದರೆ, ಈ ಚಲುವನಾರಾಯಣ ಸ್ವಾಮಿ ಮೂರ್ತಿ ನೋಡಿದರೆ ಬಹಳ ಸುಂದರವಾದಂಥ ಮೂರ್ತಿ. ಆ ಮೂರ್ತಿ ನೋಡ್ತಾ ಇದ್ರೆ ನೋಡ್ತಾ ಇರ್ಬೇಕು, ನೋಡ್ತಾ ಇರ್ಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟೊಂದು ಚಲುವ. ಆ ಚಲುವ ಇದ್ದದಕ್ಕೇನೆ ಚಲುವ ನಾರಾಯಣ ಅಂತೇಳಿ ಹೆಸರಿಟ್ಟಿದ್ದಾರೆ. ಎಷ್ಟೊಂದು ಚಲುವ, ಎಷ್ಟೊಂದು ಸುಂದರ ಅಂದರೆ ಬಹಳ ಸುಂದರವಾದಂಥ ಮೂರ್ತಿ. ಆ ಕಡೆ ಮಂಡ್ಯ ಆ ಕಡೆ ಹೋದರೆ ದಯವಿಟ್ಟು ಹೋಗಿ ನೀವು ಪಾಂಡವಪುರ, ಅಲ್ಲಿಂದ ನೀವು ಹೋಗಬಹುದು. ಪಾಂಡವಪುರದಿಂದ ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದಿಂದ ಪಾಂಡವಪುರ, ಪಾಂಡವಪುರದಿಂದ ಟಿ ಎಚ್ ಛತ್ರ ಅಂತೇಳಿ ಒಂದು ಗ್ರಾಮ ಬರುತ್ತೆ. ಅಲ್ಲಿಂದ ಮುಂದೆ ಹೋದರೆ ಆ ಅಲ್ಲಿ ಜಕ್ಕನಹಳ್ಳಿ ಕ್ರಾಸ್ ಅಂತ ಬರುತ್ತೆ. ಅಲ್ಲಿಂದ ಮೇಲುಕೋಟೆಗೆ ಮಾರ್ಗ ಇದೆ, ರೋಡ್ ಇದೆ, ಬೇಕಾದಂಗೆ ವಾಹನಗಳೆಲ್ಲ ಹೋಗ್ತವೆ, ಬಸ್ಸುಗಳು, ಆ, ಸ್ವಂತ ವಾಹನಗಳು ಎಲ್ಲ ಓಡಾಡ್ತವೆ. ಹೋಗಿ ದರ್ಶನ ಮಾಡ್ಕೋಬೋದು ಚಲುವನಾರಾಯಣ ಸ್ವಾಮಿಯನ್ನ. ಆ ಮೂರ್ತಿಯ ನೋಡ್ತಾ ಇದ್ರೆ ಅಷ್ಟೊಂದು ಇದಾಗುತ್ತೆ, ಸಂತೋಷ ಆಗುತ್ತೆ, ಮೈಯಲ್ಲಿ ಏನೋ ಒಂದು ಉತ್ಸಾಹ. ಹೀಗೆ ಇರಬೇಕಾದ್ರೆ ಒಂದು ಸಲ ಏನಾಗುತ್ತೆ, ಈ ಶಿಶುನಾಳ ಶರೀಫರು ಸ್ನಾನಕ್ಕೆ ಅಂತ ಬಾವಿಗೆ ಹೊರಡ್ತಾ ಇರ್ತಾರೆ. ಬಾವಿಗೆ ಹೋಗ್ತಾ ಇರ್ಬೇಕಾದ್ರೆ ಆ ದಾರಿಯಲ್ಲಿ ಬಾವಿಯಿಂದ ಒಂದು ಬಿಂದಿಗೆ ನೀರನ್ನು ಒಬ್ಬ ಮಹಿಳೆ ಎತ್ ಹೊತ್ಕೊಂಡು ಬರ್ತಾ ಇರ್ತಾಳೆ. ಬಿಂದಿಗೆ ನೀರು ಹೊತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆಕೆ ಕಡೆ ಗಮನ ಹೋಗ್ತದೆ. ಯಾರ್ದು? ಶಿಶುನಾಳ ಶರೀಫರ್ದು ಗಮನ ಹೋದಾಗ ಸೆರಗು ಒಂಚೂರು ಗಾಳಿಗೆ ಈಗ ಸರಿಯುತ್ತೆ. ಅವಾಗೆಲ್ಲ ಸೆರಗು ಹಾಕ್ಕೊಂಡು ತಲೆ ಮೇಲೆ ಬಿಂದಿಗೆ ಕೊಡವನ್ನ ಇಟ್ಕೊಂಡು ಬರ್ತಾ ಇರ್ತಾ ಇರ್ತಾಳೆ. ದೊಡ್ಡದಾದ ಕೊಡ. ಅವಾಗೆಲ್ಲ ಮಣ್ಣಿನ ಕೊಡಗಳು, ಇಲ್ಲಾಂದ್ರೆ ಹಿತ್ತಾಳಿ ಕೊಡಗಳು. ಹೀಗೆ ಬರ್ತಾ ಇರ್ಬೇಕಾದ್ರೆ ಸೆರಗು ಒಂದು ಸ್ವಲ್ಪ ಜಾರುತ್ತೆ. ಜಾರಿದಾಗ ಇವರ ದೃಷ್ಟಿ ಆ ಕಡೆ ಹೋಗುತ್ತೆ.
ಹೋದಾಗ ನೋಡಿಬಿಡ್ತಾರೆ. ನೋಡಿ ಅವ್ರಿಗೆ ಏನು ಅನಿಸುತ್ತೆ, ಏನಿದು ಎಂಥ ಚೆಲುವೆ ಈ ಹೆಣ್ಣು, ಯಾರಿರ್ಬೋದು ಅಂತೇಳಿ ಮನಸ್ಸು ಒಂದು ಸ್ವಲ್ಪ ಚಂಚಲ ಆಗಿಬಿಡುತ್ತದೆ. ಚಂಚಲ ಆದಾಗ ಅದೇ ಮನಸ್ಸಲ್ಲಿಂದ ಅವ್ರೇನು ಮಾಡ್ತಾರೆ, ಹಾಗೆ ಸ್ನಾನಕ್ಕೆ ಹೋಗ್ತಾರೆ. ಅದೇ ಗುಂಗಿನಲ್ಲಿ ಹೋಗಿ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿದ ತಕ್ಷಣ ಅವ್ರಿಗೆ ಅರಿವಾಗತ್ತೆ, ಏನು ಏನಿದು ನಾನು ಮಾಡ್ತಾ ಇರೋದೇನು, ಮನಸ್ಸು ಯಾಕೆ ನಾನು ಹರಿಬಿಟ್ಟೆ, ನಾನು ಭಾಳ ದೊಡ್ಡ ತಪ್ಪು ಮಾಡಿದೆ, ಹಾಗೆ ಮಾಡಬಾರ್ದಾಗಿತ್ತು ಅಂತಕ್ಕಂಥದ್ದು ಅವರಿಗೆ ಅರಿವಾಗತ್ತೆ. ಯಾಕಂದ್ರೆ ಅವ್ರು ಅದನ್ನೆಲ್ಲ ಮಾಡ್ತಿರೋದಿಲ್ಲ. ಏನೋ ಒಂದು ಕೆಟ್ಟ ಗಳಿಗೆ ಕಣ್ಣು ಆ ಕಡೆ ದೃಷ್ಟಿ ಹೋಗಿಬಿಡುತ್ತೆ. ಆವಾಗ ಅವ್ರು ಅನ್ಕೊಂತಾರೆ ಇದೆಲ್ಲ ತಪ್ಪು, ಇದಕ್ಕೆ ಏನಾದರೂ ಆಗಲೇಬೇಕು ಅಂತೇಳಿ ಅವ್ರೇನು ಮಾಡ್ತಾರೆ, ನೇರ ಆ ಹೆಣ್ಮಗಳು ಹೆಂಗಸು ಹೊಸದಾಗಿ ಮದುವೆಯಾಗಿ ಬಂದಿರ್ತಾಳೆ ಆ ಊರಿಗೆ. ಅವರ ಮಾವ ಶ್ರೀಮಂತ, ಸಾಹುಕಾರನ ಸೊಸೆಯಾಕಿ, ಸಾಹುಕಾರನ ಮಗನ ಮದುವೆ ಆಗಿರುತ್ತೆ. ಹೊಸದಾಗಿ ಸೊಸೆ ಮನೆಗೆ ಬಂದಿರ್ತಾಳೆ, ನೀರು ತರ್ಲಿಕ್ಕಂತ ಹೋಗಿರ್ತಾಳೆ ಆಕಿ. ಹೋದಾಗ ಈ ಘಟನೆ ನಡೆಯುತ್ತೆ. ನಡೆದಾಗ ನೇರವಾಗಿ ಈ ಶಿಶುನಾಳ ಶರೀಫರು ಅವರ ಮನೆಗೆ ಹೋಗ್ತಾರೆ, ಒಳಗೆ ಹೋಗಿಬಿಡ್ತಾರೆ. ಹೋದಾಗ ಸಾಹುಕಾರರಿಗೆ ಬಹಳ ಸಂತೋಷನಾಗುತ್ತೆ, ಗಾಬರಿ ಆಗುತ್ತೆ. ಏನು ಶಿಶುನಾಳ ಶರೀಫರು ಕರೆದ್ರೆ ಬರೋದಿಲ್ಲ, ಪುಣ್ಯಾತ್ಮ ಇವತ್ತು ಬಂದ್ಬಿಟ್ಟಿದ್ದಾನೆ, ಸೂರ್ಯ ಯಾಕಡೆ ಹುಟ್ಟಿದ್ದಾನೆ ಏನೋ, ಬಹಳ ಸಂತೋಷ, ಯಾಕಂದ್ರೆ ನಮ್ಮ ಅದೃಷ್ಟ ಕುಲಾಯಿಸ್ತು, ಇವರು ಬಂದಾರಂದ್ರೆ. ಯಾಕಂದ್ರೆ ಶರೀಫರು ಅಂತ ಒಂದು ಅವರು ಪವಾಡ ಪುರುಷರೇ. ಅನೇಕ ಹಾಡುಗಳನ್ನ ನಾವು ಕೇಳ್ತಾ ಇರ್ತೇವೆ, ಕೇಳಿದ್ದೇವೆ. ಶಿಶುನಾಳ ಶರೀಫರ, ಶಿಶುನಾಳ ಶರೀಫಜ್ಜರ ಹಾಡುಗಳಂದ್ರೆ ಬಹಳ ಒಂದು ಒಳ್ಳೆಯ ಹಾಡುಗಳಿದ್ದಾವೆ, ಈ ನೀತಿ ಹಾಡುಗಳಿದ್ದಾವೆ. ಅದರಲ್ಲಿ ಅವರು ಒಳಗೆ ಹೋದಾಗ ಆ ಸಾಹುಕಾರನ ಗಾಬರಿಯಾಗಿ ಸಾಹುಕಾರ ಅಂತಾನ, ಬನ್ನಿ ಶರೀಫರೇ, ಬನ್ನಿ ಬನ್ನಿ ಶರೀಫ್ ಅಜ್ಜ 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 ಅಂದ್ರೆ ವಯಸ್ಸಾದವ್ರು ಅಂತಲ್ಲ, ಒಂದು ಮರ್ಯಾದೆಗೆ ಆ ಕಡೆ ಎಲ್ಲ ಅಜ್ಜ ಅಜ್ಜ ಅಂತಿರ್ತಾರೆ. ಹೀಗೆ ಬನ್ನಿ ಶಿಶ ಶರೀಫ್ ಅಜ್ಜ ಬನ್ನಿ ಬನ್ನಿ ಕೂತ್ಕೊಡು ಅಂತೇಳಿ, ಇಲ್ಲ ನಾ ಕೂಡ್ಲಿಕ್ಕೆ ಬಂದಿಲ್ಲ, ನಾ ಕೂಡ್ಲಿಕ್ಕೆ ಬಂದಿಲ್ಲ. ಮತ್ತೆ ಏನು ಹೇಳಿ, ನಾನೊಂದು ವಸ್ತು ಕೇಳ್ತೇನೆ, ಇಲ್ಲ ಅನ್ನಬಾರ್ದು. ಸರಿ, ನನ್ನಲ್ಲಿದ್ರೆ ಕೊಡ್ತೀನಪ್ಪ ಅಜ್ಜ ಶರೀಫ, ನನ್ನಲ್ಲಿದ್ರೆ. ಇಲ್ಲ, ನಿನ್ನಲ್ಲಿದೆ, ನನಗೆ ಬೇಕದು, ಕೊಡ್ತೀಯಾ? ಹಾ ಸರಿ ನೋಡು ಅಂತೇಳಿ ವಚನ ತಗೊಳ್ತಾರೆ. ಕೈ ಮೇಲೆ ಕೈ ಹಾಕ್ಸ್ಕೊಂಡು, ಸರಿ ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಒಂದು ಹೆಣ್ಮಗಳಿದ್ದಾಳಲ್ಲ, ಈಗ ಹೋಗಿ ನೀರು ತಗೊಂಬಂದ್ಲು, ಆಕಿನ ಕರೀರಿ ಅಂತಾರೆ. ಅವ್ನು ಗಾಬರಿ ಆಗ್ತದೆ. ಆ ಹೆಣ್ಮಗಳು ಬೇರೆ ಯಾರಲ್ಲಪ್ಪ ಅಜ್ಜ, ನನ್ನ ಸೊಸೆ ಆಕಿ, ಕರೀರಿ ಅಂತಾಳೆ. ಸುಂದರವಾದ ಯುವತಿ ಆಕಿ, ಬಹಳ ಸ್ಫುರದ್ರೂಪಿ ಇರ್ತಾಳೆ. ಆಕಿ ಬರ್ತಾಳೆ ಕರೆದ ತಕ್ಷಣ, ಮತ್ತೆ ಮಾವ ಕರೀತಾನೆ, ಬಂದ ಬರ್ತಾಳೆ, ಬಂದು ನಿಂತ್ಕೊಳ್ತಾಳೆ. ನಿಂತ್ಕೊಂಡಾಗ ನೋಡಿ ಏನಂತಾನೆ ಸಾಹುಕಾರಿಗೆ ಏನಂತಾನೆ, ಹೋಗಿ ಬಾರ್ಕೊಲ್ ತಗೊಂಬ ಸಾಹುಕಾರ ಅಂತಾನೆ. ಅಲ್ಲ, ಈ ಏನೋ ನಮ್ಮ ಸೊಸೆನ ಕರ್ಕೊಂಬ ಅಂದ್ರಿ, ಏನೋ ಆಶೀರ್ವಾದ ಮಾಡ್ತಾರೋ, ಏನೋ ಒಂದು ನಾಲ್ಕು ಒಳ್ಳೇದು ಮಾತು ಹೇಳ್ತಾರೋ, ಏನೋ ಆಕಿ ಏನ್ ತಪ್ಪು ಮಾಡಿ ಬಂದ್ಲು ಏನೋ ಅಂತಕ್ಕಂಥದ್ದು ಆ ಸಾಹುಕಾರನಿಗೆ. ಈ ಬಾರ್ಕೊಲ್ ತಗೊಂಡ್ ಬಾ ಅಂದ್ಕೂಡಲೇ, ಇಲ್ಲ ಅಜ್ಜ, ಅಲ್ಲ ಜಾ ಶರೀಫ್ ಅಜ್ಜ ಬಾರ್ಕೊಲ್ ತಗೊಂಡು ನಾನು ಹೇಳಿದಷ್ಟು ಮಾಡಿ, ನಾನು ನಾನು ಕೇ ನಾನು ಕೇಳಿದ್ದಕ್ಕೆ ಹ್ಞೂ ಅಂತೀಯಲ್ಲ ಅಂತ ಹೇಳಿದ್ಯಲ್ಲ ನೀನು, ನಾನು ಒಪ್ಕೊಳ್ತೀನಿ ಅಂತೇಳಿ, ನಾನು ಏನು ಕೇಳ್ತೀನಿ ಅದಕ್ಕೆ ನೀನು ಮಾಡು ಅಷ್ಟೇ, ನೀನು ಒಪ್ಕೊಂಡಿದೀಯಾ, ವಚನ ಕೊಟ್ಟಿದ್ದೀಯಾ, ಮಾಡು, ಪಾಲಿಸು. ಸರಿ ಅಂತೇಳಿ ಅವ್ರೇನು ಎಲ್ಲ ಒಕ್ಕಲ್ತನದ ಮನೆ ಇರ್ತದೆ, ಬಾರ್ಕೊಲ್ ತಗೊಂಬಂದು ಕೊಡ್ತಾರೆ. ಕೊಟ್ಟಾಗ ಅದನ್ನ ಏನು ಮಾಡ್ತಾನೆ ಶರೀಫ, ಶಿಶುನಾಳ ಶರೀಫ್ರು ಹೇಳ್ತಾರೆ, ಅದು ನನಗಲ್ಲ ನಿಮ್ಮ ಸೊಸೆಗೆ ಕೊಡ್ರಿ ಅಂತೇಳಿ. ಗಾಬರಿ ಆಗ್ತದೆ, ಸೊಸೆಗೇನು, ಸೊಸೆಗೆ ಸರಿ ಅಂತೇಳಿ ಸೊಸೆ ಕೊಡ್ತಾರೆ. ಸೊಸೆ ಕೊಟ್ಟಾಗ ಅಂತಾರೆ ಶಿಶುನಾಳ ಶರೀಫ್ರು, ತಾಯಿ ಏನೋ ಒಂದು ತಪ್ಪು ನಡೀತು, ಹಿಂಗಾಗಬಾರದಿತ್ತು, ಸ್ವಲ್ಪ ದೃಷ್ಟಿ ಏನೋ ವ್ಯತ್ಯಾಸ ಆಯಿತು, ಅದಕ್ಕಾಗಿ ಕ್ಷಮೆ ಇರಲಿ, ನನಗೆ ಚಾಟಿ ಏಟು ಹಾಕು ಅಂತೇಳಿ ಅಂದಾಗ ಆ ಅವಾಗ ಸಾಹುಕಾರ ಅಂತ, ಅಲ್ಲ ಶರೀಫಜ್ಜ, ಯಾವ ಪಾಪಕ್ಕೆ ಹೋಗೋಣ ನಾವು, ನಿನಗೆ ಚಾಟಿ ಏಟು ಕೊಟ್ರೆ ಆ ಮಗುಳದು, ಆ ಮಗು ಏನ್ ಮಾಡಿದೆ ಪಾಪ, ಆಕಿ ಪರಿಸ್ಥಿತಿ ಏನು, ನಮ್ಮ ಪರಿಸ್ಥಿತಿ ಏನು, ನಾವು ಹಾಳಾಗಿ ಹೋಗ್ತೀವಿ ಶರೀಫಜ್ಜ, ಬೇಡಪ್ಪ, ಇದು ಶಾಪ ಆಗ್ತದೆ ನಮಗೆ, ನಿನಗೆ ಶಿಕ್ಷೆ ಕೊಡೋದ, ನಿನಗೆ ಈ ರೀತಿ ಚಾಟಿ ಏಟು ಬಾರ್ಕೋಲ್ ಏಟು ಹಾಕೋದ, ಇಲ್ಲ ಅಸಾಧ್ಯವಾದದ್ದು, ಇಲ್ಲ ಇಲ್ಲ ನೀನು ವಚನ ಕೊಟ್ಟೀಯ. ಸರಿ ಸೊಸಿ ಅಂತಾಳೆ, ಅಲ್ರಿ ಮಾಮ ಅವರಾಗೆ ಕೇಳಕತ್ತಾರ ಅಂದ್ಮೇಲೆ ಕೊಡೋದ್ರೊಳಗೆ ಏನ್ ತಪ್ಪದ, ನಾವೇನು ಹೇಳಿವೇನು ಹೊಡಿತೀವಿ ಅಂತ ಕರೆದಿವೇನು, ನಾವು ಬಾರ್ಕೋಲಿಂದ ಹೊಡಿತೀವಿ, ನಾವು ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ನಾವೇನು ಕರೆದಿಲ್ಲಲ್ಲ, ತಾವಾಗೆ ತಾವು ಬಂದಾರ, ಏನೋ ಆಗಿದೆ ಅಂತೆ ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಂತಿದ್ದಾರೆ, ಸರಿ ಬಿಡಿ ಆಗ್ಲಿ ಅಂತ ಹೇಳಿ ಆವಾಗ ಸಾಹುಕಾರ ಬೇರೆ ದಾರಿಯಲ್ಲಿ ಒಪ್ಕೊಳ್ತಾನೆ, ಸರಿಯಮ್ಮ ಅಂತೇಳಿ. ಆವಾಗ ಹೊಡಿತಾಳೆ ಹೊಡಿತಾಳೆ, ಆ ಶರೀಫ್ ಅಜ್ಜರಿಗೆ ಸಾಕಾಗೋದಿಲ್ಲ, ಆಕಿಗೆ ಸಾಕಾಗಿ ಹೋಗ್ಬಿಡ್ತದೆ. ಇಲ್ಲಿ ಹೊಡೆದಂಗೆಲ್ಲ ಆ ಗುರು ಗೋವಿಂದರಿಗೆ, ಗೋವಿಂದ ಭಟ್ಟರಿಗೆ ಏಟು ಬೀಳ್ತಾ ಇರ್ತದೆ. ನೋಡಿ ಎಂಥ ಗುರು ಶಿಷ್ಯರು ಇವರು. ಮಾಡಿದ್ದು ತಪ್ಪು ಯಾರು, ಅದೇನು ತಪ್ಪಲ್ಲ ಬಿಡಿ, ಏನೋ ಆದರೂ ಅದು ತಪ್ಪು ಅವರ ದೃಷ್ಟಿಯಲ್ಲಿ. ಯಾಕಂದ್ರೆ ಮಹಾತ್ಮರವರು, ಪವಾಡ ಪುರುಷರು. ಇವರು ಇಲ್ಲಿ ಹೊಡೆದ್ರೆ ಅಲ್ಲಿ ಗೋವಿಂದ ಭಟ್ರಿಗೆ ಬೀಳ್ತಿರುತ್ತೆ. ಗೋವಿಂದ ಭಟ್ರು ಅನ್ಕೊಂತಾರೆ, ಓ ಶರೀಫ ಶುದ್ಧವಾದಪ್ಪ ನೀನು, ಶುದ್ಧವಾದೆ ನೀನು, ಆ ನನ್ನ ಶಿಷ್ಯ ಅಂದ್ರೆ ನೀನೇ ಸರಿಯಾದ ಶಿಷ್ಯ ನನಗೆ ಅಂತೇಳಿ ಖುಷಿ ಪಡ್ತಾರೆ ನೋಡಿ ಅವರು. ಯಾಕಂದ್ರೆ ತಪ್ಪು ಮಾಡಿ ಅದಕ್ಕೆ ಶಿಕ್ಷೆ ಪಡಿತಾ ಇದಾರಲ್ಲ.
ಚಾಟಿ ಏಟು ಹೊಡೆಸ್ಕೊಂಡು ಸೀದಾ ಗುರುಗಳ ಹತ್ರ ಬರ್ತಾರೆ. ಬಂದ ಹೇಳಿದಾಗ ಆ ಏಟು ಇವ್ರಿಗೆ ಬೀಳ್ತಿರೋದಿಲ್ಲ, ಇವ್ರಿಗೇನು ಆಗಿರೋದಿಲ್ಲ. ಆ ಬಾರುಕೋಲಿನ ಬಾರಗಳು ಗೋವಿಂದ ಭಟ್ರಿಗೆ ಬಿದ್ದಿರ್ತವೆ. ನೋಡಿ ಬಹಳ ಕಣ್ಣಲ್ಲಿ ನೀರು ಬರ್ತದೆ ಶರೀಫ್ ಅಜ್ಜರಿಗೆ. ನಮಸ್ಕಾರ ಮಾಡಿ ಹೇಳ್ತಾರೆ, ಗುರುಗಳೇ ಕ್ಷಮಿಸಿಬಿಡಿ ನನ್ನ, ಆಯ್ತು ಶುದ್ಧವಾದೆ ಶರೀಫ, ಶುದ್ಧವಾದೆಪ್ಪ ಅಂತೇಳಿ ಅವಾಗ ಆ ಶಿಷ್ಯನನ್ನು ತಬ್ಬಿಕೊಂಡು ಆಶೀರ್ವಾದ ಮಾಡ್ತಾರೆ, ಶರೀಫ ಒಳ್ಳೇದಾಗಲಿ ನಿನಗಂತೇಳಿ. ಈ ರೀತಿಯಾಗಿರ್ತಕ್ಕಂಥ ಶರೀಫರ ಈ ಒಂದು ಇದು ನೋಡಿ, ಮಾಡಿದ್ದ ತಪ್ಪಿಗೆ ಶಿಕ್ಷೆ ಅನುಭವಿಸಬೇಕು ಅಂತಕ್ಕಂಥದ್ದು. ಎಷ್ಟೋ ಜನ ತಪ್ಪು ಮಾಡಿದ್ರು ನಾನು ತಪ್ಪು ಮಾಡಿಲ್ರಿ, ಏ ನಾ ಮಾಡಿಲ್ರಿ, ನಾ ಅದನ್ನು ತೊಗೊಂಡಿಲ್ರಿ, ನಾನು ಅವನು ಹೊಡೆದಿಲ್ರಿ, ನಾ ಪೆನ್ಸಿಲ್ ತೊಗೊಂಡಿಲ್ರಿ, ನಾ ಪೆನ್ ತೊಗೊಂಡಿಲ್ರಿ, ನಾ ಬುಕ್ ತೊಗೊಂಡಿಲ್ರಿ. ಹುಡುಗರು ಮನ್ಯಾಗೂ ಸಹಿತ ಎಷ್ಟೋ ಸಲ ಏನೋ ಇಟ್ಟಿರ್ತಾರೆ, ತೊಗೊಂಡೇ ಇಲ್ಲಲ್ಲ, ತೊಗೊಂಡಿಲ್ಲ, ತೊಗೊಂಡಿಲ್ಲ ಸರಿ, ತಗೊಂಡು ತಗೊಂಡಿಲ್ಲ ಅಂತಿರಲ್ಲ. ಆದರೂ ಇವರು ಏನೋ ಅಕಸ್ಮಾತ್ ಆದಂಥ ಚಿಕ್ಕ ತಪ್ಪು ಅದು, ಅದನ್ನೇ ಅವರು ದೊಡ್ಡದಂತ ತಿಳ್ಕೊಂಡು ಶಿಕ್ಷೆ ತಾವಾಗೆ ತಾವು ಶಿಕ್ಷೆಯನ್ನು ಅನುಭವಿಸಿದರಲ್ಲ, ಎಂಥ ಗುರು ಶಿಷ್ಯರ ಸಂಬಂಧ ಇದು ಅಂತಕ್ಕಂಥದ್ದು. ಹೀಗೆ ಆ ಚಲುವನಾರಾಯಣ ಸ್ವಾಮಿಯ ಒಂದು ಗುಡಿಯ ನಿರ್ಮಾಣ ಆಗುತ್ತೆ. ನಿರ್ಮಾಣ ಆದಮೇಲೆ ಈ ಉತ್ಸವ ಮೂರ್ತಿ ಬೇಕಲ್ಲ, ಉತ್ಸವ ಮೂರ್ತಿನೂ ಇರೋದಿಲ್ಲ. ಅದು ಹೇಳ್ತಾರೆ, ದೆಹಲಿ ಸುಲ್ತಾನ ರಾಜ ಬಂದಿದ್ದ, ಇಲ್ಲಿ ದಾಳಿ ಮಾಡಿ ಎಲ್ಲ ದೇವಸ್ಥಾನವನ್ನು ಧ್ವಂಸ ಮಾಡಿ ಹೋದ. ಧ್ವಂಸ ಮಾಡಿದಾಗ ಈ ಚಲುವನಾರಾಯಣ ಸ್ವಾಮಿ ಇಲ್ಲಿಂದ ಕೈಗೆ ಸಿಗಲಾರ್ದಂಗೆ ಹೋಗಿ ಹುತ್ತದಲ್ಲಿ ಸೇರ್ಕೊಂಡ್ಬಿಟ್ರು. ಆದರೆ ಈ ಉತ್ಸವ ಮೂರ್ತಿ ಮಾತ್ರ ಅವರ ಕೈಗೆ ಸಿಕ್ಕಿದೆ. ಅದನ್ನ ಸುಲ್ತಾನ, ದೆಹಲಿ ಸುಲ್ತಾನ ರಾಜ ತೆಗೆದುಕೊಂಡು ಹೋದ ಅಂತೇಳಿ ಹೇಳ್ತಾರೆ ಅಲ್ಲಿ ಜನರು. ಹೇಳಿದಾಗ ರಾಮಾನುಜ ಆಚಾರ್ಯರಿಗೆ ಒಂದು ಹೊಳೆಯುತ್ತೆ, ಏನ್ ಮಾಡ್ಬೇಕು ಇದಕ್ಕೆ ಅಂತೇಳಿ. ನೋಡೋಣ ಆಚಾರ್ಯರು ಮುಂದೆ ಏನ್ ಮಾಡ್ತಾರೆ, ಆ ಉತ್ಸವ ಮೂರ್ತಿ ಹೇಗಿರುತ್ತೆ, ಅದನ್ನ ದೆಹಲಿಗೆ ಹೋಗಿ ತಗೊಂಡು ಬರ್ತಾರೋ ಏನೋ ಅಂತಕ್ಕಂಥದ್ದನ್ನ ನಾವು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.